ನಮಸ್ಕಾರ, ನಾನು ಸೂಲಿಬೆಲೆ ಗ್ರಾಮ ಪಂಚಾಯತಿ ಮೆಂಬರ್ ಮಹೇಶ್ ಅಂತ. ಸೂಲಿಬೆಲೆ ಗ್ರಾಮ ಪಂಚಾಯತಿ ಎಂಟನೇ ವಾರ್ಡ್ನಲ್ಲಿ ಮೆಂಬರ್ ಆಗಿದ್ದೇನೆ. ಈ ನಮ್ಮ ಸೂಲಿಬೆಲೆ ಕುರುಬರಪೇಟೆಯಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಇದೇ ತರ ವಿಜೃಂಭಣೆಯಿಂದ ಆ, ಗಣೇಶ ಉತ್ಸವ ಮಾಡ್ಕೊಂಡ್ ಬರ್ತಾ ಇದೀವಿ. ಇದೇ ತರ ಮುಂದೆನೂ ಮಾಡ್ತೀವಿ ಅಂತೇಳಿ ನಾನು ಹೇಳ್ತೇನೆ. ಈ ಈ ದಿವಸ ವೀರಗಾಸೆ, ಟಮಟೆ ಕುಣಿತ, ಪೂಜಾ ಕುಣಿತ, ಡೊಳ್ಳು ಕುಣಿತ, ಆಮೇಲೆ ಕಿಲ್ ಕುದುರೆ ಮುಂತಾದ ವಾದ್ಯಗಳಿಂದ ನಾವು ವಿಜೃಂಭಣೆಯಿಂದ ಹದಿನಾರು ಪಲ್ಲಕ್ಕಿಗಳ ಉತ್ಸವವನ್ನು ಈ ದಿವಸ ನಡೆಸ್ತಾ ಇದ್ದೇವೆ. ನಾವು ಕುರುಬರಪೇಟೆ ವತಿಯಿಂದ ಎಲ್ಲ ಸರ್ವ ಜನಾಂಗಕ್ಕೂ ವಂದನೆಗಳ ಮೂಲಕ ಎಲ್ಲ ಇದಕ್ಕೆ ಸಹಕರಿಸಿರುವ ಎಲ್ಲ ಆ, ಉಸ್ತುವಾರಿ ಆ, ಆ, ಸಾರ್ವಜನಿಕರಿಗೂ ಹಾಗೂ ಕುರುಬರಪೇಟೆಯ ಸಮಸ್ತ ಜನರಿಗೂ ನನ್ನ ವಂದನೆಗಳು.
ಐವತ್ತು ವರ್ಷಗಳಿಂದ ಯಾರು ಪ್ರಾರಂಭ ಮಾಡಿದ್ರು?
ಈ ಐವತ್ತು ವರ್ಷಗಳಿಂದ, ಸುಮಾರು ನಲವತ್ತು ವರ್ಷಗಳಿಂದ ನಲವತ್ತು ವರ್ಷಗಳಿಂದ ಮುನ್ಕೃಷ್ಣಪ್ಪ, ನಮ್ಮ ತಂದೆಯವರಾದ ಮುನ್ಕೃಷ್ಣಪ್ಪನವ್ರು ನಡ್ಸ್ಕೊಂಡ್ ಬರ್ತಾ ಇದ್ರು. ಹತ್ತು ವರ್ಷಗಳಿಂದ ನಾನು ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ನಮ್ಮ ತಂದೆಯವರು ಯಾವ ತರ ಈ ಇದೇ ರೀತಿ ನಡ್ಸ್ಕೊಂಡು ಹೋಗ್ತಾರೋ ಅದೇ ರೀತಿ ನಾನು ಮನೆಯಿಂದ ಈ ಗಣೇಶನ ಉತ್ಸವವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ದಿನ ಗಣಪತಿ ಇಡ್ತೀರಲ್ಲ?
ಹನ್ನೊಂದು ದಿವಸ ಹನ್ನೊಂದು ದಿವಸ ಗಣೇಶ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ವಿ. ಹನ್ನೊಂದನೇ ದಿವಸದಲ್ಲಿ ವಿಸರ್ಜನೆ ಮಾಡ್ತಾ ಇದೀವಿ. ಕಾರ್ಯಕ್ರಮಗಳು ಈ ದಿವಸ ಊಟದ ಊಟದ್ದು ಸುಮಾರು ಒಂದು ಐದು ಸ ಐನೂರು ಕೆ ಜಿ ಅನ್ನದಾನ ಮಾಡ್ತಾ ಇದೀವಿ. ಆಮೇಲೆ ಡೊಳ್ಳು ಕುಣಿತ, ವೀರಗಾಸೆ, ಟಮಟೆ ಕುಣಿತ, ಪೂಜೆ ಕುಣಿತ, ಕಿಲ್ ಕುದುರೆ, ಆಮೇಲೆ ವಾದ್ಯ, ಆಮೇಲೆ ಎಲ್ಲ ಇನ್ನೂ ಮುಂತಾದ ಕಾರ್ಯಕ್ರಮಗಳು ಮುಂತಾದ ಕಾರ್ಯಕ್ರಮಗಳು ಅಳವಡಿಸಿಕೊಂಡು ನಾವು ಸಾರ್ವಜನಿಕರು ಇದರಲ್ಲಿ ನಾವು ಉತ್ಸವ ಮೆರವಣಿಗೆಯನ್ನು ಮಾಡ್ತಾ ಇದೀವಿ.
ವಿಶೇಷವಾಗಿ ಎಷ್ಟು ದೇವ್ರ ಮೆರವಣಿಗೆ ಮಾಡ್ತೀರಲ್ಲ?
ವಿಶೇಷವಾಗಿ ಸುಮಾರು ಒಂದು ಹದಿನಾರು ದೇವ್ರ ಮೆರವಣಿಗೆ ಮಾಡ್ತಾ ಇದೀವಿ. ವಿಶೇಷವಾಗಿ ಗಣೇಶ, ಸ ನಮ್ಮ ಪಾರ್ವತಿ ಪರಮೇಶ್ವರನು, ಪಾಂಡುರಂಗ, ಸೋಮೇಶ್ವರ, ಆ, ಮದಗದಮ್ಮ, ಆಮೇಲೆ ಗಂಗಮ್ಮ, ಆಮೇಲೆ ಕಾಟೇರಮ್ಮ, ಸಲಾಪ್ರಮ್ಮನು, ಮತ್ತೆ ಇನ್ನು ಆ, ಮಾಳಿಗೇಶ್ವರನು, ಶನ್ಮಾತ್ಮನು, ಕೈವಾರ್ತಾತ್ಮನು, ತಪ್ಲಿಂಗೇಶ್ವರನು ಮುಂತಾದ ದೇವರುಗಳನ್ನೆಲ್ಲಾನು ನಾವು ಈ ದಿವಸ ಮೆರವಣಿಗೆ ಮಾಡ್ತಿದ್ದೀವಿ. ಊರು ಒಂದು ಸುರಕ್ಷಿತವಾಗಿ ಮತ್ತೆ ಸಾರ್ವಜನಿಕವಾಗಿ ಏನು ತೊಂದರೆ ತಾಪತ್ರಗಳಿಲ್ದೇನೆ, ಕಾಯಿಲೆ ಆಗ್ಬೋದು, ಮತ್ತೊಂದು ಏನೇ ಆಗ್ಬೋದು, ಏನು ಬರ್ದಿದ್ದಂಗೆ ದೇವರು ಆಶೀರ್ವಾದ ಮಾಡ್ಲಿ ಅಂತೇಳಿ ಈ ದಿವಸ ನಾವು ಮೆ- ಉತ್ಸವ ಮೂಲಕ ಹೇಳ್ತೇವೆ.
ನಮಸ್ತೆ. ಐವತ್ತು ವರ್ಷದಿಂದ ಮಹೇಶ್ ಅಣ್ಣವ್ರು ಅವರ ತಂದೆ ನಡ್ಸ್ಕೊಂಡ್ ಬರ್ತಾ ಇದ್ರು ನಲ್ವತ್ತು ವರ್ಷದಿಂದ. ಈಗ ಹತ್ತು ವರ್ಷದಿಂದ ಮಹೇಶ್ ಅಣ್ಣವ್ರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಯಾವುದೇ ಗಲಾಟೆ ಇಲ್ಲ, ಮತ್ತೊಂದಿಲ್ಲ, ತೊಂದರೆ ಇಲ್ಲ. ಅನ್ನದಾನ ಲಾಸ್ಟು ಇನ್ನು ನಾಳೆ ಬಿಡಬೇಕು ಅನ್ನೋ ಇದು ಒಂದ್ ದಿವಸ ಮುಂಚೆ ಅನ್ನದಾನ ಮಾಡ್ತಾರೆ. ಹೆಚ್ಚು ಕಮ್ಮಿ ಒಂದು ಸೂಲಿಬೆಲೆ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಅನ್ನ ಅನ್ನದಾನ ಮಾಡ್ತಾರೆ. ಒಂದು ಐದು ಸಾವಿರ ಜನ ಬರ್ತಾರೆ. ಮತ್ತೆ ಆ- ಶನಿವಾರ ಆದ್ಮೇಲೆ ಭಾನುವಾರನೇ ಗಣೇಶ್, ಎರಡನೇ ಭಾನುವಾರನೇ ಗಣೇಶನ್ ಬಿಡೋದು.
ಶನಿವಾರ.
ಆವಾಗಿಂದ ಇದು ಅದೇ ಬಂದಿರೋದು. ಇವ್ರ ತಂದೆಯವ್ರ ಕಾಲದಾಗಿಂದ ಅದೇ ತರ ಬಂದಿರೋದು. ಮತ್ತೆ ಹದಿನೈದು ದೇವ್ರ ಪಲ್ಲಕ್ಕಿ, ಕೀಲು ಕುದುರೆಗಳು, ಡೊಳ್ಳು ಕುಣಿತ ಎಲ್ಲಾ ಪ್ರೋಗ್ರಾಮ್ಗಳು ಇರ್ತವೆ. ಸೂಲ್ಬೆಲೆಯಲ್ಲಿ ಪೊಲೀಸರು ಕೂಡ ಇದಕ್ಕೆ ಸ್ವಾಗತ ಚೆನ್ನಾಗಿ ಕೊಡ್ತಾರೆ. ಅವ್ರು ಯಾವ್ದು ತೊಂದರೆ ಆಗಿರೋ ತರ ಎಲ್ಲ ಕಾಪಾಡ್ಕೊಂಡು ಹೋಗ್ತಾರೆ. ಹೇಗೆ ಸರ್ ಲಾಸ್ಟ್ ಬಿಡೋವರೆಗೂ, ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಬಿಡೋವರೆಗೂ ನೋಡ್ಕೊಂಡು ಹೋಗ್ತಾರೆ.
ಮತ್ತೆ ಇನ್ ಮಿಕ್ಕಿದ್ದೆಲ್ಲ ಮಹೇಶ್ ಅಣ್ಣವ್ರು ನೋಡ್ಕೊಂಡು ಹೋಗ್ತಾರೆ. ಇನ್ಚಾರ್ಜ್ ಇವ್ರದೇ, ಆಗ್ಲಿಂದಾನು ಇನ್ಚಾರ್ಜ್ ಇವ್ರ ತಂದೆಯವ್ರದ್ದಿತ್ತು, ಇವಾಗ ಇವ್ರದ್ದು ಬಂದಿದೆ.
ಸೂಲಿಬೆಲೆ ಕುರುಬರಪೇಟೆ ನಾವು ಸುಮಾರು ಐವತ್ತು ವರ್ಷದಿಂದ ಈ ಕಾರ್ಯಗಳನ್ನು ನಡ್ಸ್ಕೊಂಡ್ ಬರ್ತಾ ಇದ್ದೀರಿ. ತುಂಬಾ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಸೂಲಿಬೆಲೆ ಜನತೆನೂ ಅದೇ ತರ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದೇ ರೀತಿ ಪೊಲೀಸ್ ಸ್ಟೇಷನ್ ಇಂದ ನಮ್ಗೆ ಚೆನ್ನಾಗಿ ಇದ್ ಮಾಡ್ಕೊಡ್ತಾ ಇದ್ದಾರೆ. ಅಷ್ಟ್ ಹೇಳಕ್ ಬಯಸ್ತೀನಿ.
ಇವತ್ತು ನಮ್ಗೆ ನಮ್ಮೂರಲ್ಲಿ ಒಂದು ಹಬ್ಬ, ಹೊಸ ಹಬ್ಬ ತರ ಆಗುತ್ತದೆ. ಐವತ್ತನೇ ವರ್ಷದ ಇವತ್ತು ಆ, ವಿಶೇಷವಾಗಿ ವಿಜೃಂಭಣೆಯಾಗಿ ಮಾಡ್ತಾ ಇದೀವಿ. ಈ ಊರಿನ ಜನ ಎಲ್ಲ ಸಹಕಾರ ಕೊಟ್ಟು ಚೆನ್ನಾಗಿ ಮಾಡಿ ನಡೆಸ್ತಾ ಇದೀವಿ ಅಷ್ಟೇ.
ಅದರಲ್ಲಿ ಮುಖ್ಯಸ್ಥರಾಗಿ.
ಏ, ಡೋ- ಡೋಲು ಕುಣಿತ ಮತ್ತೆ ಆ, ಇವೆಲ್ಲ ಟಮಟೆ ಮತ್ತೆ ಇದೆಲ್ಲ ಬಂದಿದ್ದಾರೆ. ದೇವ್ರ ಮೆರವಣಿಗೆ ಬಂದಿದ್ದಾರೆ. ಮತ್ತೆ ನಮ್ಗೆ ಹನ್ನೊಂದು ದೇವರುಗಳ ಮೆರವಣಿಗೆ ಇದೆ, ಹದಿನಾರು ದೇವರುಗಳು. ಮತ್ತೆ ಎಲ್ಲ ಊರಿನ ಜ- ಜನ ಎಲ್ಲ ಮತ್ತೆ ಸಹಕಾರ ಕೊಟ್ಟು ಕೀಲ್ಕುದೆಗಳು ಎಲ್ಲ ಬಂದಿದ್ದಾರೆ. ಮತ್ತೆ ಡೊಳ್ಳು ಕುಣಿತ ಇದೆಲ್ಲ ಬಂದಿದೆ.
ಕುಣಿತ, ಡೊಳ್ಳು ಕುಣಿತ.
ಚೆನ್ನಾಗಿ ನಡೀತಾ ಇದೆ.
ವಾಗಿ ಈ ತರ ಪಲ್ಲಕ್ಕಿಗಳಲ್ಲಿ ಹದಿನಾರು ದೇವ್ರ ತರ ಇದ್ ಮಾಡೋದು ಮೇ ಬಿ ನಮ್ಮೂರಲ್ಲೇ ಅನ್ಕೊಂತೀನಿ. ಬೇರೆ ಕಡೆ ಎಷ್ಟು ವಿಜೃಂಭಣೆಯಾಗಿ ಮಾಡಿದ್ರೇನು ಈ ತರ ನ್ಯಾಚುರಲ್ ಆಗಿ ದೇವರುಗಳು, ಕಿರೀಟಗಳು, ಪಲ್ಲಕ್ಕಿಗಳಿಂದ ಈ ತರ ಆಚರಣೆ ಮಾಡೋದು ನಮ್ಮೂರಲ್ಲೇನೆ. ಇದ್ ನಡ್ಸ್ಕೊಂಡು ಹೋಗ್ತಾರೆ ಮಹೇಶ್ ಅಣ್ಣವರು, ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಈ ಹಬ್ಬನ ನಾವೆಲ್ಲಾರು ಎಲ್ಲಾ ಹಬ್ಬಗಳಿಗಿಂತ ಗ್ರ್ಯಾಂಡ್ ಆಗಿ ಮಾಡ್ತೀರಿ. ಎಲ್ಲಾರು ಊರಿನವ್ರು ಎಲ್ಲಾರು ಇನ್ವಾಲ್ವ್ ಆಗ್ತೀರಿ. ಎಲ್ಲಾರು ಬಂದು ಪೂಜೆ ಪುರಸ್ಕಾರಗಳೆಲ್ಲ ಮಾಡ್ತೀವಿ. ಆ, ಇದು ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ, ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಊರಿನ ಎಲ್ಲ ಹೆಣ್ಮಕ್ಳು, ಎಲ್ಲ ಸಾರ್ವಜನಿಕರು ಎಲ್ಲ ಇನ್ವಾಲ್ವ್ ಆಗಿ ಮಾಡೋಂತ ಹಬ್ಬ ಇದು, ಓಕೆನಾ? ಇದು ನಮ್ ಮುಂಚೆ ಈ ವ- ಮುಂಚಿನ ವಾರದಿಂದನೇ ಪೂಜೆಗಳು, ದೇವಸ್ಥಾನಗಳ ಪೂಜೆಗಳು, ಪುರಸ್ಕಾರಗಳೆಲ್ಲ ನಡೆಯುತ್ತೆ. ಮತ್ತೆ ಆರ್ಕೆಸ್ಟ್ರಾಗಳು, ಬೇರೆ ಬೇರೆ ಇದ್ರ ವಿಷಯಗಳೆಲ್ಲ ನಡೆಯುತ್ತೆ. ಬೇರೆ ಬೇರೆ ಆ- ಆಚರಣೆಗಳೆಲ್ಲ ಮಾಡ್ತೀವಿ. ಮತ್ತೆ ಶನಿವಾರ ದಿನ ಆ, ಊಟದ ಊಟ ವ್ಯವಸ್ಥೆ ಇರುತ್ತೆ. ನಿನ್ನೆ ಹಿಂದಿನ ದಿನ ಗಣೇಶ ವಿಸರ್ಜನೆ ಇವತ್ತಾದ್ರೆ ಹಿಂದಿನ ದಿನ ಊಟ ಊಟ ಇರುತ್ತೆ. ಯ- ಸುಮಾರು ಜನ ಬಂದು ಹಳ್ಳಿಗಳು ಪಳ್ಳಿಗಳವರೆಲ್ಲ ಬಂದು ಸ- ಸುತ್ತಮುತ್ತ ಊರುಗಳವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಇವತ್ತು ಬಂದು ಎಲ್ಲರೂ ಇನ್ವಾಲ್ವ್ ಆಗಿ ಎಲ್ಲ ಜಾತಿ ಮತ ಎಲ್ಲದೂ ಮರೆತು ಊರನ್ನ ತುಂಬಾ ಊರಿನಲ್ಲೆಲ್ಲ ಜ ಮೆರವಣಿಗೆ ಹೋಗುತ್ತೆ. ಊ- ಊರಲ್ಲಿ ಎಲ್ಲರೂ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿ ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಸೂಲಿಬೆಲೆ ಯುವಕರ ಸಂಘದ ಪರವಾಗಿ ಎರಡು ಮಾತನಾಡಲು ಬಯಸುತ್ತೇನೆ. ಈ ವಿಶೇಷವಾಗಿ ಐವತ್ತನೇ ಕಾರ್ಯಕ್ರಮ ಇದು. ಭಾರಿ ವಿಜೃಂಭಣೆಯಿಂದ ಇವತ್ತು ನಮ್ಮ ಮಹೇಶಣ್ಣವರು ಮಾಡಿದ್ದಾರೆ. ಅದು ತುಂಬಾ ಸಂತೋಷ ಆಗಿದೆ. ಜೈ ಬಲೋ ವಿದ್ಯಾಗಣಪತಿ.